ಹಾಂ, ಹೇಳ್ತೀನಿ ಕೇಳ್ರವ. ಇದನ್ನ ನಮ್ಮ ಅಪ್ಪನೋ ತಾತನೋ ಹೇಳಿದ್ ನಂಗೆ ನೆನಪು ಅಲ್ಲ ಕಣ್ರವ, ನಮ್ಮವ್ವ ನಮ್ಮವ್ವ ಈ ಕತೆ ನನಗೆ ಹೇಳೋಳು. ನಾನು ಕತ್ಲೆಲಿ ಹಿಂಗೆ ಅವ್ವ ಕತೆ ಹೇಳು ಕತೆ ಹೇಳು ಅಂತ ನಿಮ್ಮಂಗೆ ಇರುವಾಗ ಆಟ ಮಾಡುವೆ. ಆಗ ಅವ್ವ ಈ ಕತೆನೇ ಹೇಳೋಳು ನಮಗೆ. ಇದಲ್ಲದೆ ನನ್ಗೆ ನಮ್ಮ ಅಣ್ಣ ಆಚೆಟ್ಟಿಯ ಅಪ್ಪ ಅಂತ ಒಬ್ಬಿದ್ದ, ನೀವೆಲ್ಲ ನೋಡಿಲ್ಲ, ನಿಮ್ಮ ಅಪ್ಪಾರೆಲ್ಲ ನೋಡೋರೆ. ಅವನು ನಿಜವಾಗ್ಲೂ ಬಿಸ್ಲಮ್ಮ ಓಡಾಡೋದನ್ನ ನೋಡೋನೆ ಕಣ್ರವ. ನಿಜವಾಗ್ಲೂ ತ್ರಿಶೂಲ ಹಿಡ್ಕೊಂಡು ಅಮ್ಮ ಆಗ ನಿಜವಾಗ್ಲೂ ದೇವತೆಗಳೆಲ್ಲ ಮನುಷ್ಯರಂಗೆನೆ ಓಡಾಡೋರಂತೆ. ಅದನ್ನ ಆಚಟಿಯಪ್ಪ ನೋಡೋನೆ ಅಂತ ಅನ್ನೋರು ಅವಾಗ. ಆದ್ರೆ ಆಚಟಿಯಪ್ಪ ಈಗಿಲ್ಲ, ತಾತ ಹೋಗ್ಬಿಟ್ಟವನೆ. ಆದ್ರೆ ನಿಮ್ಮ ಅಪ್ಪಾರ್ ಕಂಡ್ರೆಲ್ಲ ಬೋ ಆಸೆ ಅವನಿಗೆ, ಓ ಮಕ್ಕಳಂಗೆನೆ ಇದು ಮಾಡೋನು, ಬೋ ಅಂದ್ರೆ ಬೋ ಆಸೆ. ಹಂಗೆ ಏನು ಮಾಡೋಕ್ಕಾಯ್ತದೆ. ಈಗ ಕತೆ ಬಿಸ್ಲಮ್ಮ ಮತ್ತೆ ಕಬಾಳಮ್ಮ ಅಕ್ಕ ತಂಗಿಯರು, ನಿಮಗೂ ಗೊತ್ತದಲ್ವಾ. ಏನಾಯ್ತು, ಕಬ್ಬಾಳಮ್ಮಂಗೆ ಮದುವೆ ಆಗಿತ್ತು, ಮಕ್ಕಳಿರ್ಲಿಲ್ಲ. ಬಿಸ್ಲಮ್ಮಂಗೆ ಮದುವೆ ಆಗಿ ಮಕ್ಕಳಾಗಿದ್ದು. ಈಗ ಬಿಸ್ಲಮ್ಮ ಕಬ್ಬಾಳಮ್ಮನ ನೋಡಕ್ಕೂ ಹೋಯ್ತಿತ್ತು. ಆದ್ರೆ ಕಬ್ಬಾಳಮ್ಮ ಮಕ್ಕಳ ಆಸೆ ಅಂದ್ರೆ ಮಕ್ಕಳು ನೋಡಕ್ಕೆ ಬೋ ಆಸೆ, ಮಕ್ಕಳಂತಂದ್ರೆ ನಾನು ತನ್ನ ಮಕ್ಕಳು ತನ್ನ ಮಕ್ಕಳು ಅನ್ಕೊಂಡು ಬೋ ಆಸೆ ಪಡೋದಲ್ಲ, ನೋಡಕ್ಕೆ ಅಂತ ಬರೋದು. ಏನಾಗೋದು, ಒಂದ್ ದಿವಸ ಹಿಂಗೆ ಕಬ್ಬಾಳಮ್ಮ ಕಡಲೆಪುರಿ ಬತ್ತಾಸು ಎಲ್ಲ ತೊಗೊಂಡು ಮಕ್ಳಿಗೆ ಇಷ್ಟ ಅಂದ್ಬಿಟ್ಟು ಹೊಂಟದೆ, ಮಕ್ಕಳನ್ನ ನೋಡ್ಕೊಬರೋಣ, ಎಷ್ಟೋ ದಿವಸ ಆಗದೆ ಹೋಗಿ ಅಂತ. ಇದೇನಾಗದೆ ಬಿಸ್ಲಮ್ಮಂಗೆ ಆ ಅಕ್ಕ ಬರೋ ವಿಷಯ ಗೊತ್ತಾಗೋದಲ್ವ, ಬೋ ಬೋ ಖುಷಿ ಬಿಸ್ಲಮ್ಮನ್ಗೆ, ಅಕ್ಕ ಬತ್ತಾವಳು ಇವತ್ತು ಅಂತ. ಇನ್ನು ಹಂಗೆ ಇವಾಗ ನಿಮ್ಮ ಅಜ್ಜಿ ಕುಟೆ ಅಕ್ಕದು ಅಕ್ಕಪಕ್ಕದ ಮನೆ ಅಜ್ಜಿದಿರೆಲ್ಲ ಮಾತಾಡ್ತಾರಲ್ಲ, ಹಂಗೇನೆ ಬಿಸ್ಲಮ್ಮನ ಕುಟೆ ಅಕ್ಕಪಕ್ಕ ಮನೆಯವರೆಲ್ಲ ಮಾತಾಡೋರಲ್ವಾ. ಹೋಗಿ ಹೇಳದೆ ಬಿಸ್ಲಮ್ಮ ಏನಂತ ಹೇಳದೆ, ಹಿಂಗೆ ಅಕ್ಕ ಬತ್ತಾವಳೆ ಇವತ್ತು ನಮ್ಮ ಅಕ್ಕ ಅಂತ ಬೋ ಖುಷಿ ಪಟ್ಕೊಂಡು ಹೇಳದೆ. ಈ ಅಕ್ಕಪಕ್ಕದವ್ರು ಏನು ಮಾಡಿದ್ರು, ನಿಮ್ಮ ಅಕ್ಕಂಗೆ ಮಕ್ಕಳಿಲ್ಲ, ಬಂಜೆ, ಮಕ್ಕಳು ನೋಡಿದ್ರೆ ಮಕ್ಕಳು ಕೆಡಕಾತದೆ ಅಂತ ಹೇಳ್ಕೊಟ್ಬಿಟ್ಟವ್ರೆ. ಈಗ ಅಕ್ಕನೇ ಆಗಿರ್ಬೋದು ತಂಗಿನೇ ಆಗಿರ್ಬೋದು, ಅವ್ರು ಎಷ್ಟು ಚೆನ್ನಾಗಿರ್ಬೋದು, ಮಕ್ಕಳು ವಿಷಯ ಬಂದಾಗ ಹಂಗೆ ಅಲ್ವಾ. ಈಗ ಬಿಸ್ಲಮ್ಮಂಗೆ ಏನಾಗೋದೆ, ದಿಗ್ಲತ್ಕೊಂಬಿಟ್ಟದೆ, ಏನಾತದೋ ಈ ಕೆಡಗಿಡ್ಕ ಆಗ್ಬಿಟ್ರೆ ಏನು ಮಾಡೋದು ಅಂತ. ಏನು ಮಾಡೋದೆ, ಅಕ್ಕ ಬತ್ತಾರ ವಿಷಯ ತಿಳಿದು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಪಂಜರದೊಳಗಡೆ ಕೂಡಾಕ್ಬಿಟ್ಟದೆ ಬಿಸ್ಲವ್ವ. ಅದ್ರಲ್ಲಿ ಏನಾಯ್ತು, ಸಿಡೀರಣ್ಣ ಒಬ್ಬ ತಪ್ಪಿಸ್ಕೊಬಿಟ್ಟ. ಸಿಡೀರಣ್ಣ ಆಟ ಆಡೋಕ್ಕೆ ಹೋಗ್ಬಿಟ್ಟಿದ್ದ ನಿಜವಾಗ್ಲೂ, ಅವ್ನು ಬರಲೇ ಇಲ್ಲ ತಿರ್ಗಾ. ಆಟ ಆಡಕ್ಕೆ ಹೋಗೋನೆ, ಇವ್ರಿಗೆ ಇನ್ನು ಮಿಕ್ಕಿದವ್ರನ್ನೆಲ್ಲ ಪಂಜದಲ್ಲಿ ಕೂಡಾಕ್ಬಿಟ್ಟದೆ. ಈಗ ಕಬಾಳವ ಬಂತು. ಕಬಾಳವ ಬಂದು ಅಕ್ಕ ತಂಗೇನು ಮಾತಾಡಿಸ್ದೆ, ಹೆಂಗಿದ್ಯಾವ ಏನವ ಕತೆ ಅಂತೆಲ್ಲ ಮಾತಾಡಿಸಿ, ಮಕ್ಳಿಗೋಸ್ಕರನೇ ಅಲ್ವ ನೋಡೋಕ್ಕೆ ಅಂತ ಬಂದಿದ್ದಿದ್ದು, ಮಕ್ಕಳನ್ನ ಕೇಳ್ತು ಎಲ್ಲವ ಮಕ್ಕಳು ಅಂತ. ಬಿಸ್ಲವ್ವ ಏನು ಮಾಡ್ತು, ಮಕ್ಕಳೆಲ್ಲ ಆಟ ಆಡಕ್ಕೆ ಹೋಗೋರು ಕಣಕ್ಕ ಅಂತ ಸುಳ್ಳು ಹೇಳ್ಬಿಡ್ತು. ಈಗ ಎಷ್ಟೇ ಆಗಲಿ ಕಬ್ಬಾಳವ ದೇವರು, ಬಿಸ್ಲವನು ದೇವ್ರೇನೆ, ಆದರೆ ಕಬ್ಬಾಳವನು ದೇವ್ರಲ್ವ. ಕಬ್ಬಾಳವಂಗೆ ಗೊತ್ತಾಯ್ತು ಸುಳ್ಳು ಹೇಳ್ತಾವಳು ನನ್ನ ತಂಗಿ ಅಂತ. ಈಗೇನು ಮಾಡ್ತು, ಆಮೇಲೆ ಕಬ್ಬಾಳವಂಗೆ ಭಾರಿ ಕೋಪ, ಈಗಲೂ ಅಷ್ಟೇ ಶಾನೆ ಅಂದರೆ ಶಾನೆ ಕೋಪ ಅವಳಿಗೆ. ಕೋಪದಲ್ಲಿ ಏನು ಮಾಡಿದ್ಲು, ಕೂಡಾಕಿರೋ ಮಕ್ಕಳೆಲ್ಲ, ಪಂಜದಲ್ಲಿರೋ ಮಕ್ಕಳೆಲ್ಲ ಕಲ್ಲಾಗ್ಬಿಡ್ಲಿ, ಆಡಿರೋ ಆಡಕ್ಕೆ ಹೋಗಿರೋನ್ ಮಾತ್ರ ಹಾಗೆ ಸಂತೃಪ್ತಿಯಿಂದ ತಿರುಗಿ ಬರಲಿ ಅಂತ ಶಾಪ ಕೊಟ್ಬಿಟ್ಟು ತಂದಿದ್ಲಲ್ಲ ಕಳ್ಳೆಪುರಿ ಬತಾಸ್ನೆಲ್ಲ ಇದು ಮೇ ಬೇಲಿ ಮೇಲೆ ಚೆಲ್ಬಿಟ್ಟು ಹೋಗ್ಬಿಟ್ಲು. ಆಗೇನಾಯ್ತು, ಬಿಸ್ಲವ್ವ ಆಮೇಲೆ ಹೋಗಿ ಸಿಡಿರಣ್ಣ ಆಡಕ್ಕೆ ಹೋಗ್ಬಿಟ್ಟಿದ್ನಲ್ಲ ಅವ್ನು ನಿಜವಾಗ್ಲೂ, ಅವನು ಬಂದ ತಿರ್ಗಾ ಚೆನ್ನಾಗೇ ಬಂದ ಸಿಡಿರಣ್ಣ. ಆದರೆ ಬಿಸ್ಲವ್ವ ಕೂಡಾಕಿತ್ತಲ್ಲ ಪಂಜರದಲ್ಲಿ, ಅದನ್ನ ಎತ್ತು ನೋಡಿದಾಗ ಪಂಜರದಲ್ಲಿರೋ ಮಕ್ಕಳೆಲ್ಲ ಕಲ್ಲಾಗ್ಬಿಟ್ಟಿದ್ದು. ಆಗ ಏನು ಮಾಡ್ತಾಳೆ ಬಿಸ್ಲವ್ವ, ಹೋಗಿ ಕೇಳ್ಕೊಂತಾಳೆ ಅಕ್ಕನ್ನ, ಅಕ್ಕಯ್ಯ ತಪ್ಪಾಗೋಯ್ತು ಕಣಕ್ಕಯ್ಯ, ಹಿಂಗೆ ಮಾಡ ಹಿಂಗೆ ಮಾಡಬಾರ್ದಿತ್ತು ನಾನು, ಇದು ಮಾಡಕ್ಕಯ್ಯ ಅಂತ. ಆದ್ರೆ ಬಿಸ್ಲಾಗ ಕಬಳವ ಏನಂತದೆ, ನನ್ನ ಸಿಡಿಂಗ್ ನೀನು ಬರಬಾರ್ದು, ನಿನ್ನ ಸಿಡಿಂಗ್ ನಾನು ನಾನು ಬರೋಕ್ಕಿಲ್ಲ, ನನ್ನ ಸಿಡಿಂಗ್ ನೀನು ಬಾ ಅಂತ ಅಂದ್ಬಿಟ್ಟು ಹೋಗ್ಬಿಡ್ತದೆ. ಅವಾಗಿಂದ ನಮ್ಮ ಊರಿಗೆ ಕಬಾಳವ ಬರೋಕ್ಕಿಲ್ಲ. ಬಿಸ್ಲವನ್ ಜಾತ್ರೆ ನಡೆದ್ರು ಕೂಡ ಕಬಾಳವ ಬರೋಕ್ಕಿಲ್ಲ. ಇನ್ನು ಕಬ್ಬಾಳಮ್ಮನ ಜಾತ್ರೆಗೆ ಮಾತ್ರ ಬಿಸ್ಲಮ್ಮ ಹೋಗೇ ಹೋಯ್ತದೆ, ಸಿಡಿರಣ್ಣನು ಹೋಗೇ ಹೋಯ್ತಾನೆ. ಆದರೆ ಸಿಡಿರಣ್ಣ ಸಿಡಿ ಆಡ್ತಾನಲ್ಲ ಅದೇ ನಮ್ಮ ಊರ ಜಾತ್ರೆಯಲ್ಲಿ, ಆಗ ಮಾತ್ರ ಕಬ್ಬಾಳವ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಾಳೆ ಅಂತ ಊರಿನ ಜನ ಎಲ್ಲ ಹಂಗಂತಾರೆ. ಇದನ್ನ ನಮ್ಮ ಅಪ್ಪ ನಮ್ಮವ್ವ ನಮ್ಮವ್ವ ನನಗೆ ಇದನ್ನ ಹಂಗೆ ಹೇಳ್ಕೊಡೋಳು, ಕಬ್ಬಾಳವ ನೋಡ್ತಾಳೆ, ಸಿಡಿರಣ್ಣ ಅಂದರೆ ಅಚ್ಚು ಮೆಚ್ಚಂತ ಅಷ್ಟಿಷ್ಟ ಅಂತೆ ಕಬ್ಬಾಳವನ್ಗೆ. ಒಟ್ನಲ್ಲಿ ಹಿಂಗೆ ಅನ್ನೋರು ಕಣ್ರವ. ಆದರೆ ಇದರಲ್ಲಿ ಒಟ್ನಲ್ಲಿ ನಾವು ಬಾಯಿಂದ ಬಾಯಿಗೆ ಕೇಳ್ಕೊ ಬಂದಿರೋದೇ ಕಣ್ರವ. ಆದರೆ ನಾವಂತೂ ಆ ತಾಯಿ ನಂಬೇ ನಂಬ್ತೀವಿ.
ಹೌದಾ ತಾತ, ಹಿಂಗೆಲ್ಲ ಆಯ್ತಿತ್ತ ಅವಾಗ? ಹ್ಞೂ ಕಣ್ಮಗ, ಆಗಿತ್ತಂತೆ ಹಿಂಗೆ. ತಾತ, ಹಂಗಾದ್ರೆ ಕಬ್ಬಾಳಮ್ಮನ ಸ್ಟೋರಿನೂ ಹೇಳ್ತಾತ?
ಲೋ ಮಗ, ಬ್ಯಾಡಕ್ಕ ನಡಿಯಪ್ಪ. ಇನ್ನೊಂದ್ಸತಿ ಹೇಳ್ಕೊಟ್ಟನು. ಕಮ್ಲಿ ನಾಳೆ ಒತ್ತರಂಟೆ ಹೋಗ್ಬೇಕಂತ ಬೆಂಗ್ಳೂರಿಗೆ. ನಡೀರಿ ಮನೆ ಕಳ್ರಿ, ಟೈಮ್ ಆಯ್ತದೆ. ಹಾಂ, ಇನ್ನೊಂದಿನ ಹೇಳ್ಕೊಟ್ಟನ್ ಬೇಕಾರೆ ಕತೆನ.
ಏ ಹೋಗ್ತಾತ, ನಾನು ಯಾವ ನಿದ್ದೆನೂ ಮಾಡಲ್ಲ, ಕತೆ ಹೇಳ್ತಾತ. ಲೋ ಬಾಪ, ಲೋ ಮಗ, ಮನೆಕ ನಡಿ. ಆ, ಇನ್ನೊಂದಿನ ಕೇಳುವಂತೆ ನಡಿಯಪ್ಪ, ಆಟ ಮಾಡಬಾರ್ದು. ಸರಿ ಆಯ್ತು, ಅದೇ ಇನ್ನೊಂದಿನ ಹೇಳ್ಬೇಕು. ಹೇಳ್ತದ ನಡಿಯವ, ನಡಿ ಹೇಳ್ತದ ತಾತ. ಎಲ್ರಿಗೂ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಆ, ಚೆನ್ನಾಗಿದ್ದೀರಾ? ಆ, ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಮ್ಗೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ. ಆ, ನಾ- ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋಲಿ ನಾವು ನಿಮಗೆ ಸಿಗ್ತೀವಿ. ಧನ್ಯವಾದ.
ಹಂಗೆ ವೀಡಿಯೋಗಳೆಲ್ಲ ಹೊಸಿ ತಡವಾಗಿ ಬರ್ತಾವೆ, ದಯವಿಟ್ಟು ಕ್ಷಮಿಸ್ಬಿಟ್ರಪ್ಪ. ಹಾಂ, ಹಿಂಗೆ ಹೆಚ್ಚು ಸಪೋರ್ಟ್ ಮಾಡ್ಕೊಂಡು ಹೋಗ್ರಿ ನಮ್ಮ ಐದ್ಲುಗೆ. ಸರಿ ಕಣ್ರಪ್ಪ, ಬರ್ತೀವಿ, ನಮಸ್ಕಾರ.